ಭಾರತವೆಂಬ ಪುಣ್ಯಭೂಮಿಯಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಮಹಾಪುಣ್ಯ ಪರ್ವದಲ್ಲಿ ವಿಶ್ವದ ಮೂಲೆ ಮೂಲೆಗಳಿಂದ ಕೋಟಿಗಟ್ಟಲೆ ಜನರೆಲ್ಲ ಒಂದಾಗಿ ಬರುವ ಇವರೆಲ್ಲರ ಉದ್ದೇಶ ಕೇವಲ ಸಂಗಮದಲ್ಲಿ ಮುಳುಗೇಡುವುದು ತಂದೆ ತಾಯಿಯ ಪುಣ್ಯವೋ ಗುರುವಿನ ಕರುಣೆಯೋ ಅಥವಾ ನಾನೆಂದೋ ಮಾಡಿದ ಪೂಜೆಯ ಫಲದಿಂದಲೋ ಗೊತ್ತಿಲ್ಲ ಈ ಮಹಾಪುಣ್ಯ ಪರ್ವದಲ್ಲಿ ನಾನೂ ಭಾಗಿಯಾದೆ ವಿವರಿಸಲು ಸಾಧ್ಯವಾದ ಅದ್ಭುತ ಅನುಭವಗಳ ಮಹಾಮೇಳ ಕುಂಭಮೇಳ ಇದು ಮಂಜು ಧೂಪ ಮುಸುಕು ಮಬ್ಬಿನ ವಾತಾವರಣದಲ್ಲಿ ಕರ್ಪೂರ ಧೂಪಗಳ ಪರಿಮಳ ಗಂಗೆ ಯಮುನೆಯರ ಹರಿವನ್ನು ಮೀರಿಸುವ ಜನಸಮೂಹವಿದ್ದರೂ ಹರ ಹರ ಮಹಾದೇವ ಜೈಮ ಗಂಗೆಯ ಉದ್ಘೋಷಗಳು ಮಾತ್ರ ಕೇಳುತ್ತಿತ್ತು मोपात समस्त द्वारा दुर्जक्षयारा रूप सकल पुराणोक्त फल प्राप्त मम आत्मन कायिका वाचिका मानसिका सांसर्गिकादि सकल पापक्षयाथ मम इह जन्म अज्ञान अज्ञानतृता अभक्ष जनित समस्त पापक्षयाथ वा यहाँ जन अन्य जन जन्म जन मा जन मा अंतर है ऐसू बाल्या ओमा रा जबुवना बार्धके ऐसू तथा समस्त बापक स्यार्थम शिवरामै स्वर्ग पैतरथम भागीरथी स्नानमहंगरुष्ये ಇದು ಜಾತಿ ಪಕ್ಷ ಪಂಗಡಗಳನ್ನು ಮೀರಿದ್ದು ಸನ್ಯಾಸಿಗಳಿಗೆ ಮೋಕ್ಷದ ಮಾರ್ಗ ಭಕ್ತರಿಗೆ ಪವಿತ್ರ ಸ್ಥಾನ ವ್ಯಾಪಾರಿಗಳಿಗೆ ಬದುಕಿನ ದಾರಿ ಪ್ರವಾಸಿಗರಿಗೆ ಅದ್ಭುತ ಅನುಭವ ನನ್ನಂತಹ ಕಲಾವಿದರಿಗೆ ಮುಗಿಯದ ಸ್ಫೂರ್ತಿಯ ಚಿಲುಮೆ ಚಿಕ್ಕವರು ದೊಡ್ಡವರು ಶಕ್ತರು ಅಶಕ್ತರು ಅವರು ಇವರು ಎಲ್ಲ ವಯಸ್ಸಿನವರು ಸೇರುವ ಧರ್ಮ ಸಂಸ್ಕೃತಿ ಆಧ್ಯಾತ್ಮದ संगम जो हम आप ले करके जाते हैं जो हम चढ़ाते हैं उसी पे उनकी नज़र अनुपात हो जाती है अब बोले वो बढ़ के क्यों तो आता है तो बोले उसमें हमारी आपकी जो भावना है ना वही श्रद्धा है वही ब्याज है आप निर्मल मन से दिए तो वो कई गुना बढ़ जाएगा जिसकी कोई संख्या नहीं है वेदपाठी ब्राह्मण हो अच्छा धर्म का काम करते हो विवेक से सदुपयोग में लगाते न्द्वा गणपतिगुं हवामहे कविं कवीनामुपमश्रवस्तमम् ज्येष्ठराजं ब्रह्मणां ब्रह्मणस्पत नः शृण्वन्नोतिभिः सीदसादनम् श्रीविघ्नेश्वराय न त्वोर्जेत् वावायवस्थो पायवस्थदेवो वस्सविता प्रार्पयतु श्रेष्ठतमय कर्मणाप्यायध्वमग्नया देवभागमूर्जस्वते अयस्वते प्रजावति renormalization मीवा अयक्षमामा वस्सेन ईशतमघशकुं सौरद्रस्य हेति परिवो मृणक्तु धवा अस्मिन् गोपतोस्यात पशो पाही <गगाँ> ಕುಂಭಮೇಳದಲ್ಲಿ ನುಳುತಿದ್ದು ನಾನು ಹೊರಟಿದ್ದು ಕಾಶಿಯತ್ತ ಮೊನ್ನೆ ಮೊನ್ನೆಯಷ್ಟೇ ಹದಿನೈದು ದಿನಗಳವರೆಗೆ ಇಲ್ಲಿಯೇ ಇದ್ದೆ ಆದರೂ ಮತ್ತೆ ಮತ್ತೆ ಕಾಶಿಗೆ ಬರಬೇಕೆಂಬ ಆಸೆ ಗಂಗೆಯಲ್ಲೊಮ್ಮೆ ಮುಳುಗೆದ್ದು ವಿಶ್ವನಾಥನ ದರ್ಶನ ಮಾಡಿ ನಾನು ಇಲ್ಲಿಂದ ಹೊರಟಿದ್ದು ಮನೆಯತ್ತ ಪ್ರಯಾಣವೇನು ಮನೆಯತ್ತ ಆದರೆ ಮನಸ್ಸನ್ನು ಕುಂಭಮೇಳದಲ್ಲಿಯೇ ಮುಳುಗಿದ್ದು